Hello Ambika.
Hello Aravind, ಏನು ಅಪರೂಪವಾಗಿ ನಮ್ ಕಾಲೇಜ್ ಕಡೆ ಹೊರಟಿದ್ದೀರಾ? ಏನ್ ವಿಶೇಷತೆ?
ಅಂಬಿಕಾ, ನಿತ್ಯ ನಿನ್ನನ್ನು ನೋಡದೆ ಹೋದರೆ ನನ್ನ ಮನಸ್ಸೇನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನಿನ್ನ ಪ್ರೀತಿಯ ಸಂಕೋಲೆ ನನ್ನನ್ನು ಬಂಧಿಸಿ ಬಿಟ್ಟಿದೆ. ಕ್ಷಣ ಕ್ಷಣಕ್ಕೂ ನನ್ನ ಮನ ನಿನ್ನ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಾಡುವ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ.
ಅಷ್ಟೇಕೆ ಅವಸರ ಮಾಡ್ತಾ ಇದ್ದೀರಾ? ನಾನು ಹುಟ್ಟಿರುವುದೇ ನಿಮಗಾಗಿ. ನಿಮ್ಮ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಸಲು ಪಣ ತೊಟ್ಟಿದ್ದೇನೆ. ನೋಡಿ, ಒಂದಲ್ಲ ಒಂದಿನ, ಮುಂದೊಂದು ದಿನ ನೀವು ನನ್ನ ಭಾವಿಪತಿ ಆಗುವವರು. ನೀವು ನನ್ನ ತಾಯಿಯ ತಮ್ಮ, ಅಂದರೆ ನನಗೆ ಸೋದರ ಮಾವ. ನಾನು ಎಂದಿದ್ದರೂ ನಿಮ್ಮೋಳೆ ಅಲ್ವಾ?
ಆದರೆ ಅಂಬಿಕಾ, ಆ ಬ್ರಹ್ಮನ ಬರಹದಲ್ಲಿ ನಾವಿಬ್ಬರು ಗಂಡ ಹೆಂಡರೆಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವುದೇ ಗಂಡಾಂತರ ಬರಲಾರದು. ನಮ್ಮ ಗುರಿ ಮುಟ್ಟುವ ತನಕ ನಮ್ಮ ಹೆತ್ತವರಿಗೆ ನಾವೆಂದು ವಿರೋಧಿಗಳಾಗಬಾರದು, ಅಂಬಿಕಾ, ವಿರೋಧಿಗಳಾಗಬಾರದು.
ನೋಡಿ, ಆ ರೀತಿ ಕೆಟ್ಟದಾಗಿ ಯಾವತ್ತೂ ಆಲೋಚನೆ ಮಾಡಬೇಡಿ. ನನ್ನ ಹೆತ್ತಪ್ಪ ನನ್ನ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಳುತ್ತಾರೆ ಎನ್ನುವ ನಂಬಿಕೆ ನನಗಿದೆ. ಯಾಕಂದ್ರೆ ತಾಯಿಯನ್ನು ಕಳೆದುಕೊಂಡ ನಂತರ ನನ್ನ ತಂದೆಯೇ ನನಗೆ ವಿದ್ಯಾ ಬುದ್ಧಿ ಕಲಿಸಿ ನನ್ನ ಮನಗೆದ್ದವರಿಗೆ ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ ನನಗೆ. ಆ ನಾಳೆ ನಮ್ಮ ಮದುವೆ ವಿಷಯ ನಮ್ಮ ತಂದೆಯವರಿಗೆ ತಿಳಿಸಲ, ಅವರು ಒಪ್ಪೇ ಒಪ್ಪುತ್ತಾರೆ ಎನ್ನುವ ನಂಬಿಕೆ ನನಗಿದೆ.
ಒಂದು ವೇಳೆ ಒಪ್ಪದಿದ್ದರೆ?
ನೋಡಿ, ಯಾವತ್ತು ಕೆಟ್ಟದನ್ನು ಬಯಸಬಾರದು, ಯಾವಾಗಲೂ ಒಳ್ಳೆಯದನ್ನೇ ಬಯಸ್ಬೇಕು. ಆಗ ಆ ದೇವರು ನಮಗೆ ಒಳ್ಳೆಯದನ್ನೇ ಮಾಡ್ತಾರೆ ಎನ್ನುವ ನಂಬಿಕೆ ನನಗಿದೆ. ನೋಡಿ, ಒಂದು ವೇಳೆ ಏನಾದ್ರೂ ನಮ್ಮ ತಂದೆಯವರು ಈ ಮದುವೆಗೆ ಒಪ್ಪದಿದ್ದರೆ ಎಷ್ಟೇ ಪ್ರಳಯವಾದರೂ ಚಿಂತೆ ಇಲ್ಲ. ನನ್ನ ಪ್ರೀತಿಯಿಂದ ನನ್ನ ತಂದೆಯ ತೊರೆದು ನಿಮ್ಮ ಹಿಂದೆ ಬರುತ್ತೇನೆ ನಿಮ್ಮ ಪ್ರೀತಿಗಾಗಿ. ಆದರೆ ಒಂದು ವೇಳೆ ನೀವೇ ನನ್ನನ್ನು ಮರೆತು ಬೇರೊಂದು ಹೆಣ್ಣನ್ನು ಮದುವೆ ಆದ್ರೆ?
ಈ ಮಾತು ನನ್ನ ಕನಸಿನಲ್ಲಿಯೂ ಸಹ ನೆನೆಸಲಾರೆ ಅಂಬಿಕಾ. ನನ್ನ ರೋಮ ರೋಮಗಳಲ್ಲಿ ನೀನೇ ತುಂಬಿಕೊಂಡಿರುವೆ. ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಉಂಡರದು ವಿಷವಾಗುತ್ತದೆ, ಮರೆತು ಮಲಗಿದರಂತೂ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತಾಗುತ್ತದೆ. ನಿನ್ನನ್ನು ಮರೆತು ಬದುಕುವ ಮಾತಂತೂ ನನ್ನ ಮನದಲ್ಲಿ ಯಾವತ್ತೂ ಇಲ್ಲ. ಬದುಕಿದರೂ ನಿನ್ನೊಂದಿಗೆ ಬದುಕುವೆ, ಸತ್ತರೂ ನಿನ್ನೊಂದಿಗೆ ಸಾಯುವೆ. ಇದೇ ನನ್ನ ಮನಸ್ಸಿನ ನಿರ್ಧಾರ ಅಂಬಿಕಾ.
ನಾನು ಅಷ್ಟೇ, ಈ ನನ್ನ ದೇಹದ ದೇವರು ನೀವೇ ಅಂದುಕೊಂಡಿದ್ದೇನೆ. ಮಾನಸಿಕವಾಗಿ ಎಂದು ನಿಮ್ಮ ಜೊತೆ ನನ್ನ ಮದುವೆ ಮುಂದೋಗಿದೆ. ಆದರೆ ಮೂಢನಂಬಿಕೆಗೆ ಮುದ್ದಿಡುವುದು ಬೇಡ. ನೋಡಿ, ಆದಷ್ಟು ಬೇಗ ಈ ವಿಷಯ ನಮ್ಮ ತಂದೆಯವರಿಗೆ ತಿಳಿಸಿ, ಮತ್ತೆ ಆದಷ್ಟು ಬೇಗ ಬಾಳದೋಣಿಯಲ್ಲಿ ನಗುನಗ್ತಾ ಸಾಗಿದರೆ ಅದೇ ಸ್ವರ್ಗ. ಏನಂತೀರಾ?
ಅಂಬಿಕಾ, ಸ್ವರ್ಗ ಸಿರಿ ಸಂಪತ್ತು ಇದ್ಯಾವುದು ನನಗೆ ಬೇಡ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆಯ ಶೀಲ, ಸ್ವರ್ಗ ಸಮಾನತೆ ನಿನ್ನ ಸೌಂದರ್ಯ, ಶ್ರೀಗಂಧದಷ್ಟು ಪರಿಶುದ್ಧ ನಿನ್ನ ಗುಣ, ಇದರ ಮುಂದೆ ಸ್ವರ್ಗ ಕೂಡ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು.
ಅಬ್ಬಾ, ಎಷ್ಟು ವರ್ಣನೆ ಮಾಡ್ತಾ ಇದ್ದೀರಾ! ನಾನು ಅಷ್ಟೊಂದು ರೂಪಸಿಯೇ? ಅಷ್ಟು ಬೇಗ ನನ್ನ ಗುಣಗಳನ್ನ ಅರ್ತ್ಕೊಂಡ್ಬಿಟ್ರ?
ಅಂಬು ಅಂಬು, ಈ ನಿನ್ನ ಸೌಂದರ್ಯದ ಮುಂದೆ ರಂಬೆ, ಊರ್ವಶಿ, ಮೇನಕೆ ತೃಣ ಸಮಾನರು. ಬ್ರಹ್ಮ ಬಲಬುದ್ಧಿಯಿಂದ ತಿದ್ದಿ ತೀಡಿ ನಿನ್ನನ್ನು ಈ ಭೂಮಿಗೆ ಕಳಿಸಿದ್ದಾನೆ. ಬಂಗಾರದ ಬಟ್ಟಲು ಹಿಡಿದುಕೊಂಡು ಹುಡುಕಿದರೂ ನಿನ್ನಂತ ಗುಣವತಿ ಸಿಗುವುದು ಕಷ್ಟ. ನೀನು ಅಪ್ಪಟ ಚಿನ್ನ. ಚಿನ್ನ ಎಂದಾದರೂ ಅದರ ಬೆಲೆ ಕಳೆದುಕೊಳ್ಳಬಹುದೇ?
ಹೌದಾ? ಮತ್ತೆ ಯಾರಾದ್ರೂ ಕದ್ಬಿಟ್ಟಾರು ಜೋಕೆ?
ಅಂಬಿಕಾ, ಕದಿಯಲು ಅದು ಹೊರಗಿನವರ ವಸ್ತು ಅಲ್ಲ, ನನ್ನ ಹೃದಯದಲ್ಲಿ ಮುಚ್ಚಿಟ್ಟುಕೊಂಡಿದ್ದೇನೆ. ನಿನ್ನ ಪ್ರತಿಬಿಂಬ ಮಾತ್ರ ಹೊರಗಿದೆ. ನಿನ್ನ ಅಂತರಂಗದ ಪ್ರೇಮ ನನ್ನ ಎದೆಯಲ್ಲಿ ಮರೆಯಾಗಿದೆ. ಕದಿಯಲು ಯಾರಿಂದಲೂ ಸಾಧ್ಯವಿಲ್ಲ.
ಹೌದಾ? ಆದಷ್ಟು ಬೇಗ ನಮ್ಮ ಮದುವೆ ವಿಷಯನ ನಮ್ಮ ತಂದೆಯವರಿಗೆ ತಿಳಿಸೋಣ. ಹಾ, ನಮ್ಮ ತಂದೆಯವರು ವರದಕ್ಷಿಣೆ ಎಷ್ಟು ಬೇಕಂತ ಕೇಳಿದ್ರೆ ಏನ್ ಹೇಳಿ?
ಕೇಳಿದರೆ ನಿನ್ನ ತೂಕದಷ್ಟು ಚಿನ್ನ ಅಂತ ಹೇಳು.
ಅಷ್ಟೊಂದು ಚಿನ್ನನ ಎಲ್ಲಿಂದ ತರೋದು?
ನೀನು ನಮ್ಮ ಮನೆಗೆ ಬಂದರೆ ಮುಗಿದೋಯ್ತು ಅಂಬಿಕಾ, ಚಿನ್ನವೇ ಬಂದಂತೆ.
ಅಂದ್ರೆ
ಅಂದ್ರೆ ಇದೇ ಚಿನ್ನ ನನಗೆ ಬೇಕಾಗಿರುವುದು.
ಅಬ್ಬಾ, ಅಲ್ಲ, ನೀವು ಮತ್ತೆ ಸುತ್ತಿ ಬಳಸಿ ಇಲ್ಲಿಗೆ ಬರ್ತೀರ ನೋಡಿ. ಇನ್ ಸ್ವಲ್ಪ ಹೊತ್ತು ನಿಮ್ ಜೊತೆ ಮಾತಾಡ್ತಾ ನಿಂತ್ರೆ ನೀವು ನನ್ನ ಮೇಲೆ ಕವನ ಕಟ್ಟಿದ್ರು ಕಟ್ಬೋದು.
ಕಟ್ಟಬಹುದೇನು? ಈಗಾಗಲೇ ಕವನ ಕಟ್ಟಿದ್ದಾಗಿದೆ. ಹಾಡುವ ಸಿರಿಕಂಠ ಬೇಕಾಗಿದೆ. ಆ ಕಂಠ ನೀನಾಗು ಬಾ ಕೋಗಿಲೆ.
ಹೌದಾ? ಹಾಗಾದ್ರೆ ಹೇಳಿ, ಆ ಕವನ ಯಾವುದು ಹೇಳಿ ನೋಡೋಣ.